ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni. ಇವತ್ತಿನ ಸಂಚಿಕೆ ಏನಪ್ಪ ವಿಶೇಷತೆ ಅಂದರೆ, ಇವತ್ತಿನ ಸಂಚಿಕೆಯಲ್ಲಿ ಹಣಕಾಸಿನ ಸಂಬಂಧಪಟ್ಟ ವಿಚಾರ ಬಗ್ಗೆ ನಾನು ತಿಳಿಸ್ಕೊಡ್ಲಿಕ್ಕೆ ಬಂದಿರುವಂಥದ್ದು. ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರ ಮನುಷ್ಯ ಜೀವನದಲ್ಲೂ ಕೂಡ ಎಲ್ಲ ಹಣವನ್ನು ಸಂಪಾದಿಸ್ತಾರೆ, ಎಲ್ಲ ಕೂಡ ಮಾಡ್ತಿರ್ತಾರೆ. ಆದರೆ ಏನಾಗುತ್ತೆ, ಸಂಪಾದನೆ ಮಾಡಿರುವಂಥ ಹಣವನ್ನು ಅವರಲ್ಲಿ ಉಳಿಯಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಹೌದಲ್ವಾ? ಅಷ್ಟೇ ಸಂಪಾದಿಸ್ತಾರೆ, ತಿಂಗಳಿಗೆ ಒಂದು 30,000 ಸಂಪಾದಿಸುವ, 50,000, 1 ಲಕ್ಷ ಈ ರೀತಿಯಾದಂಥದ್ದು ಹಣವನ್ನು ಅವರು ಗಳಿಕೆಯನ್ನು ಮಾಡ್ತಿರ್ತಾರೆ, ಹೌದಲ್ವಾ? ಆದರೆ ಅದು ಯಾವ ಟೈಮಿಗೆ ಹೆಂಗೆ ಖರ್ಚಾಗುತ್ತೋ ಅವ್ರಿಗೂ ಗೊತ್ತಿರೋದಿಲ್ಲ, ಹೌದಲ್ಲ? ಅದು ನಿಮ್ಮ ಕೈಯಲ್ಲಿ ಉಳಿಬೇಕು, ಯಾವ ರೀತಿ ಉಳಿಬೇಕು, ಅದಕ್ಕೆ ಪರಿಹಾರಗಳೇನು, ಏನೆಲ್ಲ ಮಾಡಿದ್ರೆ ನಾವು ದುಡ್ದಿರುವಂಥ ಹಣವನ್ನು ನಮ್ಮ ಕೈಯಲ್ಲಿ ಉಳಿಲಿಕ್ಕೆ ಸಾಧ್ಯವಾಗುತ್ತೆ, ಉಳಿದ್ರೆ ಮುಂದೆ ನಮಗೆ ಜೀವನ ಆಧಾರವಾಗಿ ಅದನ್ನು ನಿಲ್ಬೋದು, ಹೌದಲ್ವಾ? ಅದನ್ನು ಏನೇನೆಲ್ಲ ಮಾಡಬೇಕು, ಹೆಂಗೆ ಮಾಡಿದ್ರೆ ಅದನ್ನು ಹಣವನ್ನು ನಮ್ಮ ಕೈಯಲ್ಲಿ ಉಳಿಬೋದು, ಹೌದಲ್ಲ ವೀಕ್ಷಕರೇ? ಪ್ರತಿಯೊಬ್ಬರು ನಾನು ಹೇಳಿದೆ ಖಂಡಿತವಾಗಿ ನೀವು ಮಾಡಿ, ಖಂಡಿತವಾಗಿ ಹಣವನ್ನು 100ಕ್ಕೆ 100% ಉಳಿತಾಯವನ್ನು ಮಾಡ್ತೀರಾ, ಹೌದಾ? ಯಾವ ರೀತಿ ಅದು ತಿಳಿಸ್ಕೊಡ್ತೇನೆ. ನಿಮ್ಮ ಮನೆ ಅಂದರೆ ದೇವರ ಮನೆ, ಜಗಲಿ ಇರುತ್ತೆ. ದೇವರ ಮನೆ ಯಾವ ಕಾರಣಕ್ಕೂ ಕೂಡ ದೇವರ ಮನೆಯಲ್ಲಿ ಮನೋಭಕ್ತಿಯಾಗಿ ಮೊದಲನೇದಾಗಿ ನೀವು ಎಲ್ಲ ನೀವು ನಿಮ್ಮ ಮನೆ ದೇವರು ನೆನೆಸ್ಕೊಂಡು ಮೊದಲನೇ ಮನೆಯಲ್ಲಿ ಕುತ್ಕೊಳ್ಳಿ. ಅಂದರೆ ಉತ್ತರಕ್ಕೆ ಮುಖ ಮಾಡಿ ಕುತ್ಕೋಬೇಕು, ಯಾವ ಕಾರಣಕ್ಕೂ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂಡು ಆಯಿತಾ, ಎಕ್ಕೆ ಹೂವು ಸಿಗುತ್ತೆ. ಪ್ರತಿಯೊಂದು ಮೂಲ ಪದ್ಧತಿಯಲ್ಲಿರುವಂಥದ್ದೇ ಎಕ್ಕೆ ಹೂವನೇ ಮೇನು ವೀಕ್ಷಕರೇ. ಎಕ್ಕೆ ಹೂವನ್ನು ತೊಗೊಂಡು ಬರಲಿ. ಎಕ್ಕೆ ಹೂವು ಸಾಕ್ಷಾತ್ ವಿಘ್ನೇಶ್ವರ, ಅದು ಸಾಕ್ಷಾತ್ ವಿಘ್ನೇಶ್ವರಿಗೆ ಪ್ರಿಯವಾದದ್ದು. ಅದನ್ನು ತಗೊಂಡು ಬನ್ನಿ. ಎಕ್ಕೆ ಹೂವನ್ನು ತೊಗೊಂಡು ಬಂದುಬಿಟ್ಟು ನೀವು 1 ರೂಪಾಯಿ ಇಡ್ತಿರೋ ಅಥವಾ 10 ರೂಪಾಯಿ ಇಡ್ತಿರೋ, 1000 ರೂಪಾಯಿ ಇಡ್ತಿರೋ, 2000 ಇಡ್ತಿರೋ, ಅದು ನಿಮ್ಮ ನಿಮ್ಮ ಭಕ್ತಿ, ಹೌದಾ? ಅದನ್ನು 1 ರೂಪಾಯಿಂದಲೇ ಸ್ಟಾರ್ಟ್ ಮಾಡೋಣ, ಆಯಿತಾ? ಆ ಎಕ್ಕೆ ಹೂವು ಮತ್ತು 1 ರೂಪಾಯಿ, ಹೌದಲ್ವಾ? ಒಂದು ಸಣ್ಣದಾದ ಒಂದು ಅರ್ಶಿಣದ ಬಟ್ಟೆ ಅಥವಾ ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಆ ಅರ್ಶಿಣದ ಬಟ್ಟೆ, ಕೆಂಪು ಬಟ್ಟೆ ಮತ್ತು ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಈ ಸಾಸಿವೆ ಮತ್ತು ಅಕ್ಕಿಯನ್ನು 1 ರೂಪಾಯಿ ಇರುತ್ತಲ್ಲ, ಆ 1 ರೂಪಾಯಿ ಕಾಯಿನು ಮತ್ತು ಎಕ್ಕೆದ ಹೂವು, ಈ ಎರಡು ಕೂಡ ಗಂಟು ಕಟ್ಟಿ, ಏನೇನು ಹೇಳಿದ್ದೀನಲ್ಲ ಅವೆಲ್ಲ ಗಂಟು ಕಟ್ಟಿ ಒಂದು ನೀವು ಹಣ ಇಡುವಂಥ ಜಾಗದಲ್ಲಿ ಇಡಬೇಕು. ಇಲ್ಲವಂದರೆ ನೀವು ಏನಾದರೂ ಕೆಲಸಕ್ಕೆ, ಹಣಕಾಸಿನ ವಿಚಾರ ಸಂಬಂಧಪಟ್ಟ ಕೆಲಸಕ್ಕೆ ಹೋಗ್ತಿದ್ದಾರಂದರೆ ಅದನ್ನು ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬೋದು ಅಥವಾ ನಿಮ್ಮ ಜೇಬಲ್ಲಾದರೂ ಇಟ್ಕೋಬೋದು. ಯಾಕಂದರೆ ಆ ರೀತಿ ಇಡೋದ್ರಿಂದ ನೀವು ವ್ಯವಹಾರ ಮಾಡೋ ಮುಂದೆ, ಹಣಕಾಸಿನ ವ್ಯವಹಾರ ಮಾಡೋ ಮುಂದೆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಕಡೆ ಆಕರ್ಷಣೆ ಆಗುವಂಥ ಸಂದರ್ಭ ಇರುತ್ತೆ, ಭಾಳಷ್ಟು ಚಾನ್ಸಸ್ ಇರುತ್ತೆ. ಮತ್ತು ನೀವು ತಂದಿರೋ ಒಂದು ಅಮೌಂಟನ್ನು ನಿಮ್ಮ ಜಾಗದಲ್ಲಿ ಇಡಲಿಕ್ಕೆ ಅದು ಸಂಪೂರ್ಣವಾಗಿ ಆಕರ್ಷಣೆ ರೂಪದಲ್ಲಿ ಅದನ್ನು ಅತಿ ವೇಗವಾಗಿ ನೀವು ಕೈ ಹಾಕಲಿಕ್ಕೆ ಆಗಲ್ಲ.
ಯಾಕಂದರೆ ಅಲ್ಲಿ ಇರುವಂಥದ್ದು ನಕಾರಾತ್ಮಕ ಶಕ್ತಿ ಹೊರಗಡೆ ಹೋಗಿ ಅಲ್ಲಿರುವಂಥ ಧನಾತ್ಮಕ ಶಕ್ತಿ ಅಲ್ಲಿ ಉಳಿದ ಇರುತ್ತೆ. ಯಾಕೆ ಗೊತ್ತಾ ವೀಕ್ಷಕರೇ? ಸಕಲ ವಿಘ್ನ ಪರಿಹಾರಕ್ಕಾಗಿರುವಂಥ ವಿಘ್ನೇಶ್ವರನೇ ಆ ಸಂಪೂರ್ಣವಾಗಿ ಧನಪ್ರಾಪ್ತಿಯಲ್ಲಿ ಕುಂತಿರ್ತಿರ್ತಾನೆ, ಹೌದಲ್ವಾ? ಇದನ್ನು ಯಾವ ರೀತಿ ಮಾಡಬೇಕು? ದಿನ ದಿನ ಮಾಡುವಂಥದ್ದೇನಿಲ್ಲ ವೀಕ್ಷಕರೇ, ವಾರದಲ್ಲಿ 3 ಸಲವನ್ನು ಇದನ್ನು ಮಾಡಬೇಕಾಗುತ್ತೆ. ಇದು ಯಾವ್ಯಾವ ರೀತಿ 3 ಸಲ? ಮೊದಲನೇದು ಭಾನುವಾರ, ಮತ್ತು ಬುಧವಾರ, ಮತ್ತು ಶನಿವಾರ. ಈ 3 ದಿನ ನೀವು ಮಾಡಿದ್ದೆ ನಿಜವಾದರೆ ಆಯಿತಾ, ಗೋಧೂಳಿ ಮುಹೂರ್ತದಲ್ಲಿ ಅಂದರೆ ಮಧ್ಯಾಹ್ನ 10 ಗಂಟೆಗೆ ಸಾಯಂಕಾಲ ಮಾಡುವಂಥದ್ದಲ್ಲ, ಗೋಧೂಳಿ ಮುಹೂರ್ತದಲ್ಲಿ ಅಂದರೆ 4:30, 4:30 ಬೆಳಗಿನ ಜಾವ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ, ಶುಭ್ರತೆಯಿಂದ ಸ್ನಾನವನ್ನು ಮಾಡಿ, ಇದನ್ನು ನೀವು ಒಂದು ಮನಭಕ್ತಿಯಾಗಿ ಪೂಜೆಯನ್ನು ಮಾಡಿ, ಅಥವಾ ಹೂವು ಸಿಗ್ತಿಲ್ಲ ಅಂದರೆ ನೀವು ಹೂವನ್ನೇ ಹಾಕಬೇಕು, ಅಥವಾ ನೀವು ಆ ಎಕ್ಕೆ ಹೂವು ಗಿಡವನ್ನು ತಗೊಂಡ್ಬಿಟ್ಟು ಹೂವಿನ ಪಾಟ್ಗಳು ಸಿಗುತ್ತೆ, ಆ ಪಾಟ್ ನಿಮ್ಮ ಮನೆ ಮುಂದೆ ಇದ್ದರಷ್ಟು ಭಾಳಷ್ಟು ಇನ್ನೂ ಒಳ್ಳೆಯದೇ. ಅಂದರೆ ಮನೆ ಮುಂದಲ್ಲ, ಬಾಜು ಇರಬೇಕು, ಹೌದಲ್ಲ? ಮನೆ ಮುಂದೆ ಯಾವ ಕಾರಣಕ್ಕೂ ಇರಬಾರ್ದು ಗಿಡ. ಬಾಜು ಇದ್ದರೆ ಅಥವಾ ಒಂದು 5 ಮೀಟ್ರು 10 ಮೀಟ್ರ್ ಇದ್ದರೆ ಭಾಳಷ್ಟು ಒಳ್ಳೆಯದೇ, ಆಯಿತಾ? ಅದನ್ನು ಮಾಡಿದ ನಿಜವಾದರೆ ಖಂಡಿತವಾಗಿ ನೀವು ನೋಡಿ ಬೇಕಾದರೆ ಒಂದು 48 ದಿನ ಬಿಟ್ಟು ನೋಡಿ, ಒಂದು ತಿಂಗಳಿಂದ ಅಮೌಂಟ್ ಯಾವ ರೀತಿ ಖರ್ಚಾಗ್ತಾ ಇರುತ್ತೆ, ಈಗ ಯಾವ ರೀತಿ ನನ್ನ ಕಡೆ ಇದೆ ಅಮೌಂಟು ನಿಮಗೆ ಗಮನಕ್ಕೆ ಬರುತ್ತೆ, ಹೌದಲ್ಲ? ನೀವು ಆ ಪ್ರಕಾರ ಮಾಡಿ ವೀಕ್ಷಕರೇ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಮತ್ತು ನೀವು ಉಳಿದಿರುವಂಥ ಹಣವನ್ನು ಯಾವ ರೀತಿ ನೀವು ಸೇವಿಂಗ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೌದಾ? ಇವತ್ತಿನ ದಿನ ಭಾಳಷ್ಟು ಖರ್ಚುಗಳು ಇರುತ್ತೆ, ಆ ಖರ್ಚುಗಳನ್ನು ಮೀರಿದ್ರು ಕೂಡ ಸ್ವಲ್ಪ ನೀವು ಆದಷ್ಟು ನೀವು ಹಣವನ್ನು ಉಳಿತಾಯ ಮಾಡ್ತೀರ. ಯಾಕೆಂದರೆ ಅಲ್ಲಿ ಆ ಪ್ರಕಾರವಾಗಿ ಅದನ್ನು ಮಾಡಬೇಕು. ಮತ್ತು ಏನಂದರೆ ಇದನ್ನು ಮಾಡೋ ಮುಂಚೆ ಕೂಡ ಸಂಪೂರ್ಣವಾಗಿ ಮನೆ ದೇವರ ಅನುಗ್ರಹ ಇರಬೇಕು. ಅಂದರೆ ಮನೆ ದೇವರ ಮೊದಲ ಪ್ರಾರ್ಥನೆಯನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ಇದನ್ನು ಮಾಡಬೇಕಾಗತ್ತೆ ವೀಕ್ಷಕರೇ. ಇದು ಒಂದು ನೀವು ಮಾಡಿ, ಖಂಡಿತವಾಗಿ ನಿಮ್ಮ ಕೈಯಲ್ಲಾಗಿರ್ಬೋದು ಅಥವಾ ನಿಮ್ಮ ಗಲ್ಲಿಯಲ್ಲಾಗಿರ್ಬೋದು ಎಲ್ಲವೂ ಹಣ ಉಳಿತಾಯ ಆಗುತ್ತೆ. ಬೇಕಾದ್ರೆ ನೀವು ಮಾಡಿ ನೋಡಿ ವೀಕ್ಷಕರೇ, ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ, ಆಯಿತಾ? ನಿಮ್ಮ ಯಾವುದೇ ಗುಪ್ತ ಹಲವು ಸಮಸ್ಯೆಗಳಿದ್ದರೆ ವೀಕ್ಷಕರೇ, ಖಂಡಿತವಾಗಿ ಇಲ್ಲಿ ಅಥರ್ವಣವೇದ ಮೂಲ ಪದ್ಧತಿಯಿಂದ ಶಾಶ್ವತ ಪರಿಹಾರ, ರಾಜಮೋಡಿ ತಂತ್ರಮೋಡಿ ವಿದ್ಯೆಯಿಂದ ಬಲಿಷ್ಠ ಪೂಜಾ ಶಕ್ತಿಗಳಿಂದ ಶಾಶ್ವತ ಪರಿಹಾರ ಇರುತ್ತೆ. ಬಂದು ನೇರವಾಗಿ ನಮ್ಮ ಕಾರ್ಯಾಲಯಕ್ಕೆ ಭೇಟಿ ಮಾಡ್ಬೋದು, ಅಥವಾ ಬರಲಿಕ್ಕಾಗಿಲ್ಲ ಗುರುಗಳೇ ಅಂತ ಹೇಳಿದ್ರೆ ಫೋನಿನ ಮುಖಾಂತರವೂ ಕೂಡ ಸಂಪೂರ್ಣ ಪರಿಹಾರವನ್ನು ತಿಳಿಸ್ಕೊಡ್ತೇವೆ. ಒಮ್ಮೆ ನೀವು ಕರೆ ಮಾಡಿ, ಖಂಡಿತವಾಗಿ ಪರಿಹಾರಕ್ಕೆ ಶತಸಿದ್ಧ. ನಮಸ್ಕಾರ, ಒಳ್ಳೆಯದಾಗಲಿ.